Hi guys, welcome to my YouTube channel Bhavya lifestyle. So ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಹಸ್ಬೆಂಡ್ ಮನೆಯಿಂದ ತುಂಬ ದಿನಗಳಾಯಿತು. ಸೊ ಇವಾಗ ಅಮ್ಮನ ಮನೆಗೆ ಬಂದಿದ್ದೀನಿ. ಈ ಅಮ್ಮನ ಮನೇಲಿ ಅಮ್ಮನ ಕೈ ತುತ್ತೆ ಆಗಿರ್ಬೋದು, ನಮ್ಮ ತೋಟದ ನೇಚರೇ ಆಗಿರ್ಬೋದು, ತುಂಬ ಸಖತ್ತಾಗಿದೆ. ಎಷ್ಟೋ ದಿನ ಆಗಿದೆ, ಎಷ್ಟೋ ವರ್ಷಗಳೇ ಆಗಿದೆ ಅಂತ ನನಗೆ ಆ ಥರ ಫೀಲ್ ಇದೆ. ಸೊ ತುಂಬ ಖುಷಿ ಆಯಿತು. ಇಲ್ಲಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ ಒನ್ ಅವರಿಂದನೂ ಕೂಡ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ವಿಡಿಯೋ ಇದೆ ಹಿಂಗೆ ಕಂಟಿನ್ಯೂ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೀ, ನಮ್ಮ ಮನೆಗೆ ಬಂದು ನಮ್ಮ ತೋಟಕ್ಕೆ ಬಂದು ನಿಮಗೆಲ್ಲ ಏನು ಅನಿಸ್ತಿದೆ? ನಮ್ಮ ಫ್ಯಾಮಿಲಿ ಎಲ್ಲ ಅಡ್ಜಸ್ಟ್ ಆಯಿತಾ ನಿಮಗೆ?
ಏ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಎಷ್ಟೋ ದಿನದ ಮೇಲೆ ಈ ಥರ ಒಂದು ವಾತಾವರಣಕ್ಕೆ ಬಂದಿರಲಿಲ್ಲ. ನಿಮ್ಮ ತೋಟಕ್ಕೂ ನಾನು ಯಾವತ್ತೂ ಬಂದಿರಲಿಲ್ಲ. ಇವತ್ತು ನಮ್ಮ ಮಿಸ್ಸಸ್ ಭವ್ಯ ಅವರು ಬಾ ನಮ್ಮ ತೋಟ ನೋಡೋಣ ಹೆಂಗಿರುತ್ತೆ ಅಂತ ಅಂದರು. ಬಂದೆ, ತುಂಬ ಚೆನ್ನಾಗಿದೆ. ಈ ಒಂದು ಸೀನ್ರಿಗೆ, ಈ ಲೊಕೇಶನ್ಗೆ ಸಣ್ಣ ಸಣ್ಣ ಹನಿ ಮಳೆ ಬರ್ತಿದೆ, ಅಕ್ಕಪಕ್ಕ ವಾತಾವರಣ ತುಂಬ ಚೆನ್ನಾಗಿದೆ. ಅಲ್ಲಲ್ಲೇ ಅಡಿಕೆ ಮರಗಳು ಮತ್ತು ತೆಂಗಿನ ಮರ, ಆಮೇಲೆ ಹಲಸೆಹಣ್ಣಿನ ಮರ, ಆಮೇಲೆ ಬಾಳೆ ದಿಂಡಿನ ಮರ, ಆಮೇಲೆ ಸಣ್ಣ ಸಣ್ಣ ಪೈರು, ಇವೆಲ್ಲ ನೋಡ್ತಾರೆ. ಇಲ್ಲಿಂದ ಹೋಗೋಕೆ ಇಷ್ಟ ಆಯ್ತಿಲ್ಲ. ತುಂಬ ಅದ್ಭುತವಾಗಿದೆ ಮೋಟ್ಕನಹಳ್ಳಿ, ತುಂಬ ಖುಷಿ ಆಯಿತು. ಅಂದರೆ ನಾವೆಲ್ಲೋ ಬೇರೆ ಔಟ್ ಆಫಲ್ಲಿ ಹೋಗಿ ಮಡಿಕೇರಿ ಮತ್ತು ಕಳಸ ಆ ಕಡೆ ಎಲ್ಲ ಹೋದಾಗ ಏನು ಫೀಲಿಂಗ್ ಬರ್ತಿದೆ, ಮೋಟ್ಕನಹಳ್ಳಿಲಿ ಇಂಥ ಒಂದು ಸೀನ್ರಿ ಐತೆ, ಅದು ನಮ್ಮ ಮಿಸ್ಸಸ್ ಅವ್ರ ತೋಟದಲ್ಲಿ ಅಂತ ನೋಡಿ ತುಂಬ ಖುಷಿ ಆಯಿತು. ಅವಾಗವಾಗ ಬರಬೇಕು ಅನಿಸ್ತದೆ, ಇಲ್ಲೇ ಇರಬೇಕು ಅಂತಲೂ ಅನಿಸ್ತಿದೆ. ಅದು ತುಂಬ ಚೆನ್ನಾಗಿದೆ. Thank you so much.
ನಮ್ಮ ಫ್ಯಾಮಿಲಿ ಬಗ್ಗೆ ಏನು ಅನಿಸ್ತಿದೆ?
ನಿಮ್ಮ ಫ್ಯಾಮಿಲಿ ಬಂದೇಟ್ಗೆ ನಿಮ್ಮ ಅಪ್ಪ ಅಮ್ಮ ಫಸ್ಟ್ ಬಂದೇಟ್ಗೆ ಬಿರಿಯಾನಿ ಮಾಡಿದ್ದೀನಿ ತಿನ್ನು ಅಂದರು.
ಅಡ್ಜಸ್ಟ್ ಆಯಿತಾ?
ಬೇಡ ಅಂದೆ. ಪಾಪ ನನಗೋಸ್ಕರ ನುಗ್ಗೆಕಾಯಿ ಸಾರು ಅನ್ನ ಎಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ನನ್ನ ಜೊತೆಲೆ ಕುತ್ಕೊಂಡೆಲ್ಲ ಊಟ ಮಾಡಿದ್ವಿ. ಊಟ ಆದಮೇಲೆ ಒಂದು ರೌಂಡ್ ವಾಕಿಂಗ್ ಹೋಗೋಣ ಅಂತ ನಮ್ಮ ಅತ್ತೆಯವ್ರು ಕರ್ಕೊಬಂದರು. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು.
Thank you. ಎಲ್ಲ ವೇಸ್ಟ್ ಮಾಡಬೇಡ,
ಜಾಸ್ತಿ ದೊಡ್ಡದಾಯ್ತು.
ಸ್ವಲ್ಪ ಹಂಗೆ ಕುಡಿ.
ಏಯ್ ಬರೇ ಹಂಗೋಯ್ತದೆ ಬರೀ ತಿನ್ನಕ್ಕೆ.
ಎತ್ಕೋ.
ಸೈಡ್ಗೆ ಸೈಡ್ಗೆ.
ನೀರ್ ಕುಡಿ.
ನೋಡಿ ಎಷ್ಟು ಚೆನ್ನಾಗಿದೆ ಈ ಬಾಳೆಗೊನೆ, ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಇದು ಪಚ್ಚೆ ಪಚ್ಚೆ ಬಾಳೆಗೊನೆ, ಬಾಳೆಹಣ್ಣು, ಪಚ್ಚೆ ಬಾಳೆಹಣ್ಣು
ಗೊಬ್ಬರ ಹಾಕಿಲ್ಲ, ನೇ ನ್ಯಾಚುರಲ್ ಆಗಿ ಗೊಟ್ಟಿರೋದು.
ನ್ಯಾಚುರಲ್ ಆಗಿದೆ. ಇವರು ಆಲ್ಮೋಸ್ಟ್ ಕೀಳಲ್ವಂತೆ, ಇದರಲ್ಲೇ ಹಣ್ಣು ಹಾಕ್ಬೇಕು, ಅದು ಕಿತ್ಕೊಂಡು ಹಂಗಂಗೆ ತಿಂತಾರಂತೆ. ನೆಕ್ಸ್ಟ್ ಟೈಮ್ ನಾನು ಬಂದಾಗ ಇದು ನನಗೋಸ್ಕರ ಹಂಗೆ ಇರ್ತದೆ, ಬಂದು ತಿನ್ನು ಅಂತ ಹೇಳಿದರೆ ಅದಕ್ಕೋಸ್ಕರ ಹಂಗೆ ಇದೆ, ಬಂದಮೇಲೆ ತಿಂತೀನಿ ನಾನು, ಅಷ್ಟು ಚೆನ್ನಾಗಿದೆ. ಇದೊಂದಿದೆ, ಬನ್ನಿ ಇನ್ನೊಂದು ಕಡೆ ತೋರಿಸ್ತೀನಿ ಅಂತ ಬಡ್ಕೊಂಡಿದ್ದೆ. ನಾನು ವಿವೋನೇ ಬೇಕು, ನಾನು ಅವತ್ತಿಂದ ವಿವೋನೇ. ರಾಗಿ ಹೊಲದಾಗಿ.
ವಿಡಿಯೋ ಹಿಂಗೆ ಅಪ್ಲೋಡ್ ಮಾಡ್ತೀನಿ ನಾನು, ಗೊತ್ತಾ? ಓ, ಇದು ವಾಯ್ಸು.
ಆಮೇಲೆ ಇಲ್ಲಿ ನೋಡಿ, ಅಡಿಕೆ ಸೀಸನ್ ಇವಾಗ ಅಡಿಕೆ ಬಿಟ್ಟಿದೆ ಆಲ್ರೆಡಿ. ಅಡಿಕೆ ಅದನ್ನ ತೋರಿಸು, ಅಡಿಕೆ ಬಿಡ್ತಾ ಇದೆ ಇವಾಗ. ಅದನ್ನ ಒಣಗಿದ್ಮೇಲೆ ಸುಲಿತಾರೆ ಅದನ್ನ. ಅವಾಗ ನಾವು ವಿಲೆ ವಿಲೆದೊಳಗೆ ಅಡಿಕೆ ಅಡಿಕೆ ಚೂರು ಅಂತೀವಲ್ಲ, ಆ ಥರ ಎಲ್ಲ ಮಾಡ್ತಾರೆ. ನೋಡಕ್ಕೆ ಅದು ಚೆನ್ನಾಗಿದೆ, ಸೂಪರ್ ಆಗಿದೆ ಇದು.
ಮುಗೀತಾ?
ಸ್ಟಾಪ್ ಮಾಡ್ಕೊಂಡ್ ಬಾ, ಅಲ್ಲಿಗೆ ನಿಲ್ಸ್ಕೋ, ತಿರ್ಗಾ ಹಂಗೆ ರನ್ ಮಾಡು.
ಸರಿ.